ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ನಾನು ಎಂ ಸಿದ್ಧಾನಂದ, ನಿವೃತ್ತ ಅರ್ಥಶಾಸ್ತ್ರ ಅಧ್ಯಾಪಕ. ಈಗ ನಾನು ಮಂಕುತಿಮ್ಮನ ಕಗ್ಗದ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಲು ಇಚ್ಛಿಸುತ್ತೇನೆ. ಮಂಕುತಿಮ್ಮನ ಕಗ್ಗದ ಕರ್ತೃ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಅಂತ. ಅವರನ್ನು ಡಿ ವಿ ಜಿ ಎಂದೇ ಪ್ರಖ್ಯಾತವಾಗಿರುತ್ತಾರೆ. ಇವರ ಮಂಕುತಿಮ್ಮನ ಕಗ್ಗ ಕನ್ನಡದ ಭಗವದ್ಗೀತೆ ಎಂದೇ ಪ್ರಸಿದ್ಧವಾಗಿದೆ. ಮತ್ತು ಅದರ ಕರ್ತೃ ಡಿ ವಿ ಜಿ ಅವರು ಆಧುನಿಕ ಸರ್ವಜ್ಞ ಎಂದು ಗುರುತಿಸಲ್ಪಡುತ್ತಾರೆ. ಈ ಮಂಕುತಿಮ್ಮನ ಕಗ್ಗದಲ್ಲಿ ಒಂಬೈನೂರ ನಲವತ್ತೈದು ಕಗ್ಗಗಳಿವೆ. ಪ್ರತಿಯೊಂದು ಬಾಳಿಗೆ ಸಲ್ಲುವ ತತ್ವ ಎಂದು ಗುರುತಿಸಲಾಗಿದೆ. ಈ ಒಂದು ಕಗ್ಗ ಇಂಗ್ಲೀಷಿಗೆ ಎಲ್ ಎಸ್ ಶೇಷಗಿರಿರಾವ್ರವರು ಟ್ರಾನ್ಸ್ಲೇಟ್ ಮಾಡಿರುತ್ತಾರೆ ಮತ್ತು ಡಾಕ್ಟರ್ ಸರೋಜಿನಿ ಮಹಿಷಿಯವರು ಹಿಂದಿಗೆ ಟ್ರಾನ್ಸ್ಲೇಟ್ ಮಾಡಿರುತ್ತಾರೆ. ಈ ಒಂದು ಮಂಕುತಿಮ್ಮನ ಕಗ್ಗದಲ್ಲಿ ಅನೇಕ ವಿಷಯಗಳು, ಅಂದರೆ ಜಗತ್ತು ಎಂಬುದೇನು, ನಾನೆಂಬುದೇನು, ಜಗತ್ತು ನನಗೇನು, ನಾನು ಜಗತ್ತಿಗೇನು, ಹೇಗೆ ಬಾಳಿದರೆ ತುಂಬ ಒಳ್ಳೆಯದು, ನಾವು ಯಾವ ರೀತಿ ನಡೆದುಕೊಂಡರೆ ಜಗತ್ತಿಗೆ ಒಳ್ಳೆಯದಾಗುತ್ತೆ ಎನ್ನುವುದರ ಕುರಿತು ಎಲ್ಲ ರೀತಿಯ ಮಾರ್ಗದರ್ಶನ ಇಲ್ಲಿ ಇದೆ ಎಂದು ಹೇಳುತ್ತೇನೆ. ಈಗ ನಗುವಿನ ಬಗ್ಗೆ ಡಿ ವಿ ಜಿ ಅವರು ಏನು ಹೇಳ್ತಾರೆ ಎನ್ನುವುದರ ಬಗ್ಗೆ ನೋಡಿ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವಮಿಗೆ ನೀ ಬೇಡಿಕೊಳ್ಳೋ ಮಂಕುತಿಮ್ಮ. ನಗುವು it is a natural phenomenon ಅಲ್ವಾ? ಈ ನಗುವು ತುಂಬ ಅತ್ಯಂತ ಹೆಚ್ಚು ಮಹತ್ವವಾದದ್ದು ಪ್ರತಿಯೊಬ್ಬರ ಜೀವನದಲ್ಲಿ. ಯಾಕೆಂದರೆ ಇದು lighting system of the face, heating system of the heart, cooling system of the head, boosting system of the mind. ನೋಡಿ ಹೇಗಿದೆ. ಈ ಕನ್ನಡದಲ್ಲಿ ಒಂದು ಕಡೆ ಹೇಳ್ತಾರೆ, ನಗುವನ್ನು ಬಿಟ್ಟು ಬದುಕಿದರೆ ಜೀವನ ತುಟ್ಟಿ, ನಗುವನ್ನು ಮುಟ್ಟಿ ಬದುಕಿದರೆ ಜೀವನ ಗಟ್ಟಿ, ನಗುವನ್ನು ಕುಟ್ಟಿ ಬದುಕಿದರೆ ಜೀವನ ಬಿಟ್ಟಿ. ನಗುವ ನಗುತ ಸಂಗಾತಿಯೊಡನೆ ಮತ್ತು ಕುಟುಂಬ ಸದಸ್ಯರೊಡನೆ ನಗು ನಗುತ್ತಾ ಬಾಳಿದರೆ ಸ್ವರ್ಗ ಸೃಷ್ಟಿ. ನೋಡಿ ಎಷ್ಟೊಂದು ಸೊಗಸಾಗಿ ಈ ಒಂದು ಕಗ್ಗದಲ್ಲಿ ಹೇಳಿದ್ದಾರೆ. It's A natural phenomenon ಅಂತ ಹೇಳ್ತೀವಲ್ಲ. Laughing is one of the best ways to get rid of stress and tension. Laughing boosts blood circulation. Laughing reduces the risk of developing heart diseases. Laughing Always eases muscles stress and tension. So ಇಷ್ಟು ಇರಬೇಕಾದ್ರೆ ನಾವು ನಗುವನ್ನು ಬಿಟ್ಟು ಯಾತಕ್ಕಾಗಿ ಜೀವನ ಮಾಡಬೇಕು? ನಗುವಿದ್ದರೆ ಎಲ್ಲವೂ ನಮಗೆ ಆರೋಗ್ಯ, ಸಂತೋಷ, ನೆಮ್ಮದಿ ದೊರಕುತ್ತಲ್ಲವೇ? ಸೊ.